ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಈ ದಿನ ನಾವು ಆದಿಕಾಂಡ ಮೂವತ್ತು ಮೂವತ್ತೇಳರಿಂದ ನಲವತ್ಮೂರನೇ ವಚನವನ್ನ ಧ್ಯಾನ ಮಾಡ್ತೇವೆ. ಬಲಿಷ್ಠವಾದಗಳು ಯಾಕೋಬನ ಪಾಲಿಗೆ ದೊರೆತವು. ಇದರ ಕುರಿತು ನಾವು ನೋಡ್ತೇವೆ. ನಾವು ಎಂಪ್ಲಾಯಿ ಎಂಪ್ಲಾಯರ್ಗಳ ಬಗ್ಗೆ ಇವತ್ತು ನಾವು ಮಾತನಾಡ ಮಾತನಾಡ್ತಾ ಇದ್ದೇನೆ. ಹಿಂದೆನೂ ನಾನು ಮಾತನಾಡಿದ್ದೀನಿ ಎರಡು ಮೂರು ದಿನ, ಇವತ್ತು ನಾನು ಮಾತನಾಡ್ತೇನೆ. ಓದಿಕೊಳ್ಳೋಣ ಸತ್ಯವೇದವನ್ನ. ಹೀಗಿರುವಲ್ಲಿ ಯಾಕೋಬನು ಲಿಬ್ನೆ, ಲೂಜು, ಅರ್ಮೋನ್ ಎಂಬಿ ಮರಗಳಲ್ಲಿ ಹಸಿ ಕೋಲುಗಳನ್ನು ತೆಗೆದುಕೊಂಡು ಪಟ್ಟೆ ಪಟ್ಟೆಯಾಗಿ ತೊಗಟೆಯನ್ನು ಸುಲಿದು ಅವುಗಳಲ್ಲಿರುವ ಬಿಳಿ ಬಣ್ಣವು ಕಾಣಿಸುವಂತೆ ಮಾಡಿ ಅವುಗಳನ್ನು ಆಡು ಕುರಿಗಳ ಹಿಂಡು ನೀರು ಕುಡಿಯುವ ದೋಣಿಗಳಲ್ಲಿ ಇಟ್ಟನು. ಆಡು ಕುರಿಗಳು ಕುಡಿಯುವುದಕ್ಕೆ ಬಂದ ಸಮಯವೇ ಅವುಗಳಿಗೆ ಸಂಬ ಸಂಗಮ ಕಾಲವಾಗಿತ್ತು. ಅವು ಕೋಲುಗಳನ್ನು ನೋಡುತ್ತಾ ಸಂಗಮ ಮಾಡಿದ್ದರಿಂದ ರೇಖೆ ಚುಕ್ಕೆ ಮಚ್ಚೆಗಳುಳ್ಳ ಮರಿಗಳು ಈದವು. ಯಾಕೋಬನು ಆ ಮರಿಗಳನ್ನು ಲಾಬಾನನ ಹಿಂಡಿಗೆ ಸೇರಿಸದೆ ತನ್ನದೆಂದು ಪ್ರತ್ಯೇಕಿಸಿದ್ದನು. ಮತ್ತು ಲಾಬಾನನ ಆಡು ಕುರಿಗಳ ಮುಖಗಳನ್ನು ರೇಖೆಯುಳ್ಳ ಆ ಆಡುಗಳ ಮತ್ತು ಕಪ್ಪಾದ ಕುರಿಗಳ ಕಡೆಗೆ ತಿರುಗಿಸಿದನು. ಇದಲ್ಲದೆ ಬಲಿಷ್ಠವಾದ ಆಡು ಕುರಿಗಳು ಸಂಗಮ ಮಾಡುವಾಗ ಆ ಕೋಲುಗಳನ್ನು ನೋಡುತ್ತಾ ಸಂಗಮ ಮಾಡಲಿ ಎಂದು ಯಾಕೋಬನು ದೋಣಿಗಳಲ್ಲಿ ಕೋಲುಗಳನ್ನಿಟ್ಟನು. ಬಲಹೀನ ಆಡು ಕುರಿಗಳ ಎದುರಾಗಿ ಇಡಲಿಲ್ಲ. ಹೀಗೆ ಬಲವಿಲ್ಲದವುಗಳು ಲಾಬಾನನ ಪಾಲಿಗೆ ಬಿದ್ದವು, ಬಲಿಷ್ಠವಾದವುಗಳು ಯಾಕೋಬನ ಪಾಲಿಗೆ ಬಿದ್ದವು. ಯಾಕೋಬನು ಬಹಳ ಸಂಪತ್ತುಳ್ಳವನಾದನು. ಅವನಿಗೆ ದೊಡ್ಡ ದೊಡ್ಡ ಹಿಂಡುಗಳು, ದಾಸ ದಾಸಿಯರು, ಒಂಟೆ ಕತ್ತೆಗಳು ಹೇರಳವಾಗಿದ್ದವು. ಇಲ್ಲಿ ನಾವು ಕಲಿಯುವಂತ ಒಂದೇ ಒಂದು ಪಾಠ, ಲಾಬಾನ ಸಂಬಳ ಕೊಡದೆ ಹೋದ್ರು ದೇವರು ಯಾಕೋಬನಿಗೆ ಸಂಬಳ ಕೊಟ್ರು. ಯಾಕೆ ಗೊತ್ತಾ? ಯಾಕೋಬ ನಂಬಿಗಸ್ತನಾಗಿದ್ದ, ಪ್ರಾಮಾಣಿಕನಾಗಿದ್ದ. ಇವತ್ತು ನಮ್ಮ ಬಗ್ಗೆ ನಾವು ಕೇಳೋಣ, ನಮ್ಗೆ ಅದಿಲ್ಲ, ನಾವು ಇಂಪ್ರೂವ್ ಆಗ್ತಾ ಇಲ್ಲ, ನಮ್ಗೆ ಪ್ರಮೋಷನ್ ಇಲ್ಲ, ನಮಗೆ ಆ ಸಂಬಳ ಜಾಸ್ತಿ ಇಲ್ಲ ಅಂತ ನಾವೆಲ್ಲ ಹೇಳ್ತೀವಲ್ಲ. ನಾವು ನಂಬಿಗಸ್ತರಾಗಿದ್ದೀವ, ಪ್ರಾಮಾಣಿಕರಾಗಿದ್ದೀವ? ದೇವರು ನಮ್ಮನ್ನು ಎಲ್ಲಿಟ್ಟಿದಾರೋ ಅಲ್ಲಿ ಪೂರ್ಣ ಹೃದಯದಿಂದ ಎಕ್ಸಲೆಂಟ್ ಆಗಿ ಆ ಸ್ಥಳ, ಆ ಮನೆ, ಆ ಕೆಲಸ, ಆ ಕಂಪನಿ, ಆ ಸೇವೆಯನ್ನ ಎಕ್ಸಲೆಂಟ್ ಆಗಿ ಮುಂದುವರಿಸ್ತಾ ಇದೀವ, ಅಥವಾ ಅಲ್ಲಿದ್ದು ನಾವು ಇಂಪ್ರೂವ್ ಆಗಕ್ಕೆ ನೋಡ್ತಾ ಇದೀವ?
ಎಲ್ಲರೂ ಗಮನ ಇಡಿ, ದೇವರು ನಿನ್ನನ್ನು ಇಂಪ್ರೂವ್ ಮಾಡದೆ ಹೋದ್ರೆ ನೀನು ಎಷ್ಟೇ ಕಳ್ಳಾಟ ಹೊಡೆದ್ರು, ನಾನು ನೀನು ಎಷ್ಟೇ ಅಪ್ರಾಮಾಣಿಕರಾಗಿದ್ರು ಮುಂದುವರಿಯಕ್ಕಾಗಲ್ಲ. ದೇವರ ವಾಕ್ಯದಲ್ಲಿ ಏನ್ ಬರ್ದಿದೆ ಗೊತ್ತಾ? ಪರಲೋಕದಿಂದ ಬಂದ ಹೊರತು ಮನುಷ್ಯನು ಹೆಚ್ಚೇನು ಹೊಂದಲಾರನು. ಹೆಚ್ಚು ಹೊಂದಬೇಕಾ? ನಿಮ್ಮ ದೇವರು ಎಲ್ಲಿಟ್ಟಿದಾರೋ ಅಲ್ಲಿ ಪ್ರಾಮಾಣಿಕರಾಗಿರಿ. ಯಾವ ವರ್ಷದಲ್ಲಿ ಯಾವ ಒಂದು ಕಾರ್ಯ ನಿನಗಾಗ್ಬೇಕು, ಅಭಿವೃದ್ಧಿ ಆಗ್ಬೇಕು, ಕರ್ತನ್ ಖಂಡಿತವಾಗಿ ಮಾಡ್ತಾರೆ. ಬಿ ಸಬ್ಮಿಸಿವ್. ಒಬ್ಬರ ಅಂಡರಲ್ಲಿದ್ದು ನೀವು ಸಬ್ಮಿಟ್ ಆಗಿ ಅಲ್ಲಿ ಎಕ್ಸಲೆಂಟ್ ಆಗಿ ಮಾಡಿ ವಿಧೇಯರಾಗಿ ಅಧೀನರಾಗಿ ನಡೆದರೆ ಖಂಡಿತವಾಗಿ ದೇವರು ನಿಮ್ಮನ್ನು ಅಭಿವೃದ್ಧಿ ಪಡಿಸ್ತಾರೆ. ಇಲ್ಲಿ ನೋಡ್ರಿ, ಆಡು ಕುರಿಗಳು ಇವು ಈಯುತ್ತವೆ ಎಂಬುದಾಗಿ ನಾವು ನೋಡ್ತೇವೆ, ಮರಿಗಳನ್ನಾಗ್ತವೆ. ಅವಾಗ ಅಲ್ಲಿ ಬಲಹೀನವಾದವುಗಳು ಲಾಬಾನನಿಗೆ ಹೋಗುತ್ತೆ, ಬಲ ಉಳ್ಳವುಗಳು ಬಲಿಷ್ಠವಾದವುಗಳು ಯಾಕೋಬನಿಗೆ ಸಿಗ್ತವೆ. ಯಾಕೆ ಯಾಕೆ ಅಂತ ನಾವು ನೋಡುವಾಗ ಅವರಿಬ್ರು ಅಲ್ಲಿ ಒಡಂಬಡಿಕೆ ಮಾಡ್ಕೊಳ್ತಾರೆ. ಅಂದ್ರೆ ಎಂಪ್ಲಾಯರ್ ಆದಂತ ಲಾಭನ ಹೇಳ್ತಾರೆ, ನಿನ್ಗೇನ್ ಬೇಕಪ್ಪ ಅಂತ. ಅವಾಗ ಈ ಐಡಿಯಾ ಯಾಕೋಬನೇ ಕೊಡ್ತಾನೆ. ಕೆಲವು ಒಳ್ಳೆ ಐಡಿಯಾಗಳನ್ನ ನೀವು ನಿಮ್ಮ ಎಂಪ್ಲಾಯರ್ಗೆ ಕೊಡ್ಬೇಕು. ಅಯ್ಯೋ, ನಮ್ಮ ಐಡಿಯಾಗಳು ಹೇಳ್ಬಿಟ್ರೆ ಎಲ್ಲಿ ಇವ್ರು ಕದ್ಕೊಂಡ್ಬಿಟ್ಟು ಇವ್ರು ಇಂಪ್ರೂವ್ ಆಗ್ತಾರೋ, ಅವ್ರು ಇಂಪ್ರೂವ್ ಆಗ್ಬೋದು, ಅವ್ರನ್ನ ಇಂಪ್ರೂವ್ ಮಾಡಕ್ಕೇನೆ ದೇವ್ರು ನೀನ್ ಇಟ್ಟಿರೋದು, ಅದಕ್ಕೆ ನಿನಗೆ ಸಂಬಳ ಕೊಡ್ತಾ ಇರೋದು. ಆದ್ರೆ ಹಾಗಾದ್ರೆ ನಿನ್ನದು ನಿನಗೆ ಬರ್ಬೇಕಾದ್ರೆ ಭಯ ಪಡ್ಬೇಡ. ನಿನ್ನ ಪ್ರಾಮಾಣಿಕತೆ, ನಿನ್ನ ನಂಬಿಗಸ್ತಿಕೆಯನ್ನ ದೇವ್ರು ನೋಡಿದ್ರೆ ಇಲ್ಲಿ ಏನಾಯ್ತು, ಇಪ್ಪತ್ತು ವರ್ಷನೂ ಸಂಬಳ ಇಲ್ದಿರೋ ವ್ಯಕ್ತಿ ಯಾಕೋಬ ಬಹಳ ಸಂಪತ್ತುಳ್ಳವನಾದನು. ಅವನಿಗೆ ದೊಡ್ಡ ದೊಡ್ಡ ಹಿಂಡುಗಳು, ದಾಸದಾಸಿಯರು, ಒಂಟೆ ಕತ್ತೆಗಳು ಏಳವಾಗಿ ಸಿಕ್ತು. ಇಲ್ಲಿ ಎಂಪ್ಲಾಯರ್ ಲಾಭನ ಕೊಡದೆ ಹೋದ್ರು ದೇವರವನು ಕೊಟ್ರು. ಆ ರೀತಿ ನೀವು ಇಂಪ್ರೂವ್ ಆಗ್ಬೇಕಾ? ಪ್ರಿಯ ದೇವರ ಮಕ್ಕಳೇ, ನೀವು ಪ್ರಾಮಾಣಿಕರಾಗಿರಿ. ನಿಮ್ಮ ದೇವರು ಎಲ್ಲಿಟ್ಟಿದ್ದಾರೋ ನಂಬಿಗಸ್ತರಾಗಿರಿ. ಆ ಒಂದು ಜಾಗದಲ್ಲಿ ನೀವು ಯಾರಿಗೆ ಅಧೀನರಾಗಿದ್ದಾರೋ ಅವರನ್ನ ಇಂಪ್ರೂವ್ ಮಾಡ್ರಿ. ನಿಮ್ಮ ದೇವರು ಇವತ್ತಿಲ್ಲ ನಾಳೆ ಇಂಪ್ರೂವ್ ಮಾಡೇ ಮಾಡ್ತಾರೆ. ಕರ್ತನ ಆ ರೀತಿ ನಿಮ್ಮನ್ನ ನಡೆಸಲಿ. ಆಮೇನ್. ಪ್ರಾರ್ಥಿಸೋಣವಾ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತ ನಮ್ಮ ಸ್ವರ್ಗೀಯ ತಂದೆ ಆದ ದೇವರೇ, ಲಾಬಾನನು ಒಂದು ವೇಳೆ ಸರಿಯಾದ ರೀತಿ ಸಂಬಳ ಕೊಡದೆ ಹೋದ್ರು ಯಾಕೋಬನು ನಂಬಿಗಸ್ತನಾಗಿ ಮಾಡಿದ್ರಿಂದ, ದೇವರೇ ಪ್ರಾಮಾಣಿಕನಾಗಿ ಮಾಡಿದ್ರಿಂದ ಅವನಿಗೆ ದೇವರಿಗೆ ಹೆಚ್ಚು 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 ನೀನು ಕೊಟ್ಟೆ. ಇವತ್ತು ಎಷ್ಟೋ ಜನ ನನ್ಗೆ ಹೆಚ್ಚಿಲ್ಲವೇ, ನಾನು ಹಿಂಗೆ ಇದ್ದೀನಲ್ಲ ಎಂಬುದಾಗಿ ಹೇಳೋರು ಎಷ್ಟೋ ಜನ ಇದ್ದಾರೆ. ಆದ್ರೆ ದೇವರೇ, ಯಾಕೋಬನ ಹಾಗೆ ನಾವು ಜೀವಿಸುವಾಗ ಎಂಪ್ಲಾಯಿಗಳಾಗಿ ಮನೆ ಕೆಲಸ ಮಾಡ್ತಾ ಇರ್ಬೋದು, ಸ್ಕೂಲು ಕಾಲೇಜುಗಳಲ್ಲಿ ಟೀಚರ್ಗಳಾಗಿರ್ಬೋದು, ದೇವರೇ ಸ್ವಾಮಿ ಮಾತ್ರವಲ್ಲದೆ ಕಂಪನಿಗಳಲ್ಲಿ ಮ್ಯಾನೇಜರ್ಗಳಾಗಿರ್ಬೋದು, ನಮ್ಗೆ ಗೊತ್ತಿಲ್ಲ ಇನ್ನು ಸೇವೆಗಳಲ್ಲಿ ಯಾರ್ಯಾರನ್ನ ಯಾವ್ಯಾವ ಹಂತದಲ್ಲಿ ಇಟ್ಟಿದ್ಯೋ ದೇವರೇ, ಎಲ್ಲ ವಿಷಯಗಳಲ್ಲೂ ನಾವು ನಂಬಿಗಸ್ತರಾಗಿರ್ಲಿಕ್ಕೆ ನಮಗೆ ಸಹಾಯ ಮಾಡು. ಆ ರೀತಿ ನೀವು ಮಾಡ್ತೀರ, ಅದಕ್ಕಾಗಿ ಸ್ತೋತ್ರ. ಕೆಲಸ ಇಲ್ಲದಿರೋರಿಗೆ ಕೆಲಸ ಕೊಡಪ್ಪ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. God bless you. ಸ್ವರ್ಗದಾನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆ ನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.